ಮನೋಜ್ ಅಲ್ಲ, ನಾನು ಮನೋಜ್ ಈಗ ಫೋನ್ ಮಾಡಿ ಮಾತಾಡಿದ್ದೀನಿ.
ಹಾಂ.
ಹ್ಞೂ.
ಯೋ ವೆಂಕಟೇಶ್ ಅಣ್ಣ ಕಣಯ್ಯ ಅವನು.
ವೆಂಕಟೇಶ್ ಅಣ್ಣ.
ಹ್ಞೂ.
ಹಲೋ.
ವೆಂಕಟೇಶ್ ಅಣ್ಣ.
ಹೇಳಪ್ಪ, ಚೆನ್ನಾಗಿದ್ದೀನಪ್ಪ.
ಅವ್ನು ಮನೋಜ್ ಅಲ್ಲ ಅವನು.
ಅಲ್ಲಪ್ಪ, ನೀನು ಚೆನ್ನಾಗಿದ್ದೀನಯ್ಯ?
ಹಾಂ, ಚೆನ್ನಾಗಿದ್ದೀನಿ.
ಅಯ್ಯ, ಇವನ್ ಕಷ್ಟ ಸುಖ ಎಲ್ಲ ವಿಚಾರಿಸ್ತಾನೆ, ಹೆಂಡತಿ ಮಕ್ಳು ವಿಚಾರಿಸ್ದಂಗೆ.
ಹಾಂ.
ಏ, ನೀನು ಮನೋಜ್ ಅಲ್ಲ ನೀನು.
ಯೋ, ನಾನು ಈಗ ಚುಚ್ಕೊಂಡ್ ಸತ್ತೋಗ್ಬಿಡ್ತೀನಿ ಈಗ.
ಏನಪ್ಪ? ಹಾಂ.
ಏನಿದು ಹಬ್ಬದ ದಿನ ಹಿಂಗೆ ಇದು ಮಾಡ್ತಾರೆ?
ಯೋ ಮಾತಾಡಯ್ಯೋ ವೆಂಕಟಣ್ಣ.
ಈಗ ಗಣಪತಿ ಫಂಕ್ಷನ್ ಹೆಂಗೆ ಮಾಡೋದಪ್ಪ ಇವಾಗ?
ಹಾಂ,
ಗಣಪತಿ ಫಂಕ್ಷನ್ ಹೆಂಗೆ ಇವಾಗ?
ಗಣಪತಿ ಫಂಕ್ಷನು ಮಾಡೋದಣ್ಣ, ಆದ್ರೆ ಇವನು ಮನೋಜ್ ಅಲ್ಲ.
ಹಾಂ.
ಏ, ಇವನ್ ಯಾವ್ರ 300 ರೂಪಾಯಿ ಕೊಡ್ತೀನಿ ಅಂತಾರಲ್ಲ ಅಣ್ಣ ಇವನು.
300 ರೂಪಾಯಿ ತಗೊಂಡು ಏನಾದ್ರು ಅರೆ ಹೊಡಿತಾರಂತಲ್ಲಿ.
ಅಣ್ಣ, 500 ರೂಪಾಯಿ, 300 ರೂಪಾಯಿ ಅಲ್ಲ.
ಏ, 500 ರೂಪಾಯಿ ಏನು ಬರ್ತೈತಿ ಇವತ್ತು? 10,000 ಕೊಟ್ಟರೆ ಏನಕ್ಕೂ ಬರಲ್ಲ ಇವತ್ತಿಲ್ಲ.
ಅಣ್ಣ, ಇವರೇ ಪರವಾಗಿಲ್ಲ ಅಣ್ಣ, 5,000 ಕೇಳೋರೆ, ನೀವು 10,000 ಕೇಳ್ತಾ ಇದ್ದೀರಾ.
ಏ
ಇವತ್ತು 10,000ಕ್ಕೆ ಏನೂ ಬರಲ್ಲ ಅಂತ ನಾನು ಹೇಳ್ತೀನಿ. ಏ ರಮಣ, ನೀನು ನೀನು ಹಿಂಗೆ
ಲೇ
ಅವನು ಅಣ್ಣ, ಅವನು ಮನೋಜ್ ಅಲ್ಲ ಅವನು.
ಲೇ, ನನ್ನ ಮನೋಜ ಅಲ್ಲ, ತಿಪ್ಪೇಸಿ ಅಲ್ಲ, ಮೂಡ್ರೇಸಿ ಅಲ್ಲ ಲೇ. ನಾನೀಗ ಬಾಟ್ಲು ತಂದು ಚೆಚ್ಕೊಂಡ್ಲೇ ನಿಮ್ಮ ಮನೆ ಹಾಳಾಗ ಲೋಪರ್ ನನ್ ಮಗನೇ.
ನಮ್ಮನೆ ಯಾಕೆ ಹಾಳು ಮಾಡ್ತೀಯಾ?
ಹಾ
ನಮ್ಮನೆ ಯಾಕೆ ಹಾಳು ಮಾಡ್ತೀಯಾ? ಹಿಂಗೆ ಕುಡಿದ್ಬಿಟ್ಟು ಸುಮ್ಮನೆ ಇರೋಕ್ಕಾಗ್ದಾನೆ ಯಾಕೆ ಹಿಂಗೆ ಹಿಂಸೆ ಕೊಡ್ತಾ ಇದೀಯ ನಮಗೆ?
ಲೇ, ಮತ್ತೆ ಬಾಟ್ಲು ತಂದು ಚುಚ್ಕೊಂಡ್ ತಿನ್ಕಣ ಈಗ್ಲೇ.
ಏ ಕೊಟ್ನ ಹೋಗ್ಲಿ ಅತ್ತ, 5,000 ತಾನೇ, 5,000 ಕೊಡಪ್ಪ.
ಲೇ, ಇವನ ಹೆಸರು ಬರ್ದಿಕ ನನ್ನ ಮಗಂದು, ನಮ್ಮ
ಅಲ್ಲೋ, ಈಗ 5,000 ಕೊಡೋ ಹೋಗ್ಲಿ.
ಏಯ್, ಮೆಟ್ನ ಹೊಡಿತೀನಿ ನಾನು ಆಮೇಲೆ.
ಜೈಲಾಗಿರ್ಬೇಕು.
ನನ್ನ ಹೆಸ್ರು ಯಾಕೆ ಬರ್ದಿಡ್ತೀರಾ ನೀವು?
ಯಾ ನನ್ನ ಮಗನೇ ಲೇ, ನಿನ್ನ ಹೆಸರು ಬರ್ಬೇಕಿ ನಮ್ಮ ಅಮ್ಮ.
ಏಯ್.
ಲೇ, ನಮ್ಮ ಅಮ್ಮನ ಸತ್ವಾಗ್ಲ ನೋಡು, ನಿನಗೆ ಅವ್ರ ಅಮ್ಮ ಚಡ್ಡಿಯಲ್ಲಿ ಕುಂಡ್ರಿಸ್ತೀನಿ ದೇವಸ್ಥಾನಗೆ.
ಉನ್ ಮಗ, ಫಸ್ಟ್ ಇವನ ಹೆಸ್ರೇ ಬರಿ.
ಹಾ,
ಏಯ್, ನನ್ನ ಹೆಸ್ರನ್ನಾಗ ಬರ್ತೀಯಾ?
ಇವನ ಹೆಸ್ರೇ ಬರಿ.
ನನ್ನ ಹೆಸ್ರನ್ನಾಗ ಬರ್ತೀಯಾ?
ಇವನ್ ಲೇ ವೆಂಕಟೇಶ್ ಅಣ್ಣ ಹೇಳಯ್ಯ,
ನಿಂಗೇನು ಹೊಟ್ಟೆಗೆ ಅನ್ನ ತಿಂತೀಯಾ ಇಲ್ಲ ಏನ್ ತಿಂತೀಯಾ?
ವೆಂಕಟೇಶ್ ಅಣ್ಣ ಹೇಳಯ್ಯ.
ಬರಿ ಬರಿ, ಮೊದ್ಲು ಇವನ ಹೆಸ್ರೇ ಬರಿ.
ವೆಂಕಟೇಶಣ್ಣ, ನನ್ನ ಹೆಸ್ರು ಯಾಕೆ ಬರ್ತೀರಾ ವೆಂಕಟೇಶಣ್ಣ?
ಮತ್ತು ನಿನ್ ಕಾಸು ಕೊಡೋದಿಲ್ಲ ಅಂತೀಯಲ್ಲ.
ಕಾಸು ಕೊಡ್ತೀನಿ ಅಂತ ಹೇಳಿದ್ನಲ್ಲ.
ಎತ್ಲಾಗ ಬರ್ತದಲ್ಲ 500 ರೂಪಾಯಿ.
ಇಲ್ಲ, 5,001 ಕೊಡ್ತೀನಿ.
5,000 ಇಲ್ಲಿ ಬೇಡ ಕಣಲ್ಲೇ,
5,000 ಕೊಡ್ತೀಯ?
ಹಾಂ.
ನೀನು ಗಣೇಶ ಕೊಡ್ತಲ್ಲೇ.
ಓ, ನೀನೇ ಈಗ ತಾನೇ ಕೇಳ್ದಲ್ಲ 5,001 ಅಂತ.
ಲೇ 5,000 ಬೇಡ ಕಣಲೇ, ಗಣೇಶನ್ ಕೊಡ್ಸಾವ್.
ಲೇ ಹೋಗ್ಲಿ, ಅದಕ್ಕೆ ಮಾತಾಡಲ್ಲ ತಿರ್ಗಿ ಆಮೇಲೆ ಆರ್ಕೆಸ್ಟ್ರಾ ಕೊಡ್ಸು ಅಂತಾನ ಅವನು.
ಅಯ್ಯೋ, ಏನು ಮಾಡೋದಣ್ಣ, ಇವ್ ಯಾರು ಅಂತಾನೆ ಗೊತ್ತಾಯ್ತಲ್ಲ ಅತ್ತಗಿ.
ಲೇ ಇವತ್ತು ನಮ್ಮವಳು ಕರ್ಕೊಂಡು ಇವತ್ತು ಜಿಂಗ್ ಚಾಂಗ್ ಜಿಂಗ್ ಚಿಕ್ ಚಾಂಗ್ ಜಿಂಗ್ ಚಾಂಗ್ ಜಿಂಗ್ ಚಾಂಗ್ ಇವತ್ತು.
ಏ
ಬಾಬಾ, ನಾ ಊರಿಗೆ ಬರಲ್ಲ ಹೋಗು. ನೀನು ಹಂಗೇನಾರು ಮಾಡ್ತಾರೆ, ನಾನು ಊರಿಗೆ ಬರಲ್ಲ.
ಹಾ,
ಇಲ್ಲಿ ಕೇಳಲ್ಲಿ, ಆಗಲೇ 5,000
ಊರಿಗೆ ಬರಲ್ಲ
ನಾವು ಊರಿಗೆ ಹೋಗ್ಬೇಕಂತ ಎಲ್ಲ ರೆಡಿಯಾಗಿದ್ದೆ, ನಾನು ಊರಿಗೆ ಬರಲ್ಲ ಹೋಗು.
ಹೇಳಿದ್ನ
ಲೇ.
ಅಲ್ಲ.
ಇವತ್ತು ನಮ್ಮ ಆಕಿ ಬಂದವಳೆ, ಇವತ್ತು ನಮ್ಮ ಹುಡ್ಗಿ ಬಂದಿದ್ಲು ಸಿಕ್ಕವಳೆ.
ಯಾರು ಹುಚ್ಚಾಗ ಹೋಗ್ಬಿಟ್ಟವನ ಅತ್ತಗಿ.
ಲೇ.
ಹೋಗ.
ಅದೇ ಸಂಜೆ ಸಂಜೆ ನಮ್ ದೊಡ್ಡವ್ರ ಮಂತಕ್ ಬತ್ತಿ ಹೇಳ್ಬತ್ ಬರ್ತೀನಿ ಅಂತ ಬಾ, ಅವಾಗ ಅಲ್ಲಿ ಬರ್ತೀನಿ, ಹಂಗೆ ಒಂದ್ ಅರ್ಧ ಗಂಟೆ ಕರ್ಕೊಂಬಂದ್ಬಿಡ್ಬೇಕು ವಾಪಸ್ಸು ಅಂತ ಅಂದವಳೆ.
ಹ್ಞೂ ಏ ಏನ್ ಅನ್ಕೊಂಡಿದ್ಯಾ ನೀ ನನ್ನ? ಮಾಮ ಮಾಮ ಕೆಲಸ ಮಾಡ್ತೀನಿ ಅನ್ಕೊಂಡಿದ್ಯಾ?
ಲೇ ಮಾಮೂಲ್ನ ಏನು ಮಾಡ್ಬೇಡ, ಏನು ಮಾಡ್ಬೇಡ ಕಣೋ.
ನಿಂಗಷ್ಟು ತೀಟೆ ಇದ್ರೆ ನೀನೇ ಹೋಗು, ನಾನೇನು ಕರ್ಕೊಬರ್ಲಿ? ಆ ಮದುವೆ ಆಗಿರೋ ಹೆಣ್ಣನ್ನ ಕರ್ಕೊಬಾ ಅಂತೀಯಲ್ಲ ನೀನು, ಮನುಷ್ಯನೆಲ್ಲ ನೀನು?
ಲೇ ನಿನ್ನೆ ಕರ್ಕೊಂಬರ್ಬೇಡ ಕಣ್ಲ. ಲೇ
ಮದುವೆ ಆಗಿರೋ ಹೆಣ್ಣನ್ನ ಕರ್ಕೊಬಾ ಅಂತೀಯಲ್ಲ, ಹಾಂ, ಅಕ್ಕ ತಂಗಿಯರ ಜೊತೆ ಹುಟ್ಟಿದ್ಯಾ ನೀನು?
ಲೇ ಲೇ ಲೋಪರ್ ನನ್ ಮಗನೇ, ನೀನು ಹೈಸ್ಕೂಲಾಗ ಮಾಡ್ಬೇಕಾರೆ.
ಥೂ, ನಪ್ಪ ಇವ್ನಿಗೆ ಹೆಂಗೆ ಹೇಳೋದು, ಇವ್ನು ಕುಡಿದು ಬಿಟ್ಟವ ಆತಗೆ. ಚೆನ್ನಾಗಿದೆ ಹೆಂಗೋ ಹೇಳೋದು.
ಲೇ ನೀನು
ಈಗ ಈಗ ಒಂದು ಕೆಲಸ ಮಾಡು,
ಹಾ
ಹಾಂ,
500 ರೂಪಾಯಿ ಹಾಕ್ತೀನಿ, ಕುಡ್ಕೊಬಿಟ್ಟು ನೆಮ್ಮದಿಯಾಗಿರೋ, ಬರ್ತೀನಿ.
ಏಕಲ್ಲ ಭಿಕ್ಷೆ ಕೊಡ್ತಿದ್ದೀನಲ್ಲ. ಲೇ ಭಿಕ್ಷಾ, ಲೇ ಭಿಕ್ಷೆಗೆ ನನ್ ಮಗನೇ, ನಾವೇ ಕೊಡ್ತೀವಿ 408 ರೂಪಾಯಿ ಬಿಲ್ ಆಗೈತಿ ಇಲ್ಲಿ.
ಯಾವ ಬಾರಾಗಿದ್ದೀರಿ ಹೇಳು?
ಎಲ್ಲನ ಇದ್ದಿ ನಿನ್ಗೆ ಯಾಕಲ್ಲ?
ಮಂಜುನಾಥ್ ಬೇರ ವೈನ್ಸಲ್ಲಿ ಇದ್ದೀರಾ?
ಎಲ್ಲ ಹ್ಞೂ ಅಲ್ಲೇ ಇರೋದು ಯಾಕೀಗ?
ಇವ್ ಲೋಕಿಗೆ ಫೋನ್ ಕೊಡು.
ಏ ತಳಲೇ
ಲೋಕಣ್ಣಂಗೆ ಅಲ್ಲಿ ಸರ್ವಿಸ್ ಮಾಡ್ತಾರಲ್ಲ ಅವ್ರಿಗೆ.
ದುಡ್ಡು ಇಸ್ಕೊಂಬಿಡ ಕಣೆ ಲೋಕಿಲೇ.
ಹಲೋ.
ಲೋಕಣ್ಣ,
ಹಾಂ
ಈಗ ನಿನ್ನ ನಂಬರ್ಗೆ 500 ರೂಪಾಯಿ ಹಾಕ್ತೀನಿ.
ಹಾಂ
ಅವನಿಗೆ ಅವ್ರಿಗೆ ಕುಡಿಸ್ಬಿಟ್ಟು ಮನೆ ತಗೊಂಡು ಕರ್ಕೊಂಡೋಗಿ ಬಿಟ್ಟು ಬರೋಣ, ಆಟೋ ಚಾರ್ಜು ಹಾಕ್ತೀನಿ.
ಹಾಂ 3000 ಮಾಡ್ಬಿಟ್ಟು ಈಗ ಇನ್ನೂ ಎಣ್ಣೆ ಬೇಕು ಅಂತ ಕೂತವ್ರೆ.
ಹಾಂ,
ನೀನು 500 ರೂಪಾಯಿ ಹಾಕಿ ಎಲ್ಲಿ ಹಾಕ್ಸ್ಕೊಳಣ?
3000 ಎಣ್ಣೆ ಕುಡ್ದವ್ರೆ.
ಹಾಂ,
ಎಷ್ಟು ಜನ ಬಂದವ್ರೆ? ಯಾರ್ಯಾರು ಬಂದವ್ರೆ?
ಎಲ್ಲ ತಿಂದು ತಿಂದಿಲ್ಲಿ ಇಲ್ಲೆಲ್ಲ ಕೇಳ್ಕೊಂಡು ಜೋರಾಗಿ ಮಾತಾಡ್ಕೊಂಡು ಕೂತವ್ರೆ ಇಲ್ಲಿ.
ಅವ್ ಮನೋಜನ, ಅವನು ಮನೋಜನ ಅಂತ ಅವನು,
90 ಬಂದ.
ಹಾಂ,
ಮನೋಜನ ಅವನು. ಯಾರು ಅದು ಬಂದಿರೋದು?
ಯಾರ್ಯಾರೋ ಬಂದಾರೋ ಅವ್ನ ಜೊತೆ ಎಲ್ಲ 3-4 ಜನ ಅವ್ರೆ.
3-4 ಜನ ಬಂದವ್ರೆ.
ಹಾಂ, ಸರಿ ಬಿಡು.
ಆಯಿತು, 1000 ರೂಪಾಯಿ ಹಾಕ್ತೀನಿ.
ನನಗೀಗ ಅವರು ಅದೇನೋ ಅದು ದುಡ್ಡು ಅವ್ರು ಹಾಕ್ತೀನಿ ಅಂತ ನಂಗೆ ಸುಮ್ಮನೆ ಫೋನ್ ಕೊಡ್ತಾರೆ, ನಮ್ಗೆ ಇದು ಮಾಡಬೇಡ, ನನಗೆ ಮನೆಗೆ ಹೋಗ್ಬೇಕು.
ಈಗ ಏ ಲೋಕಣ 1000 ರೂಪಾಯಿ ಹಾಕ್ತೀನಿ.
ಲೋಕೆಲೆ ನಿನ್ಗೆ ಯಾಕೋ ದುಡ್ಡು ಕೊಡಲ್ವಲ್ಲ ನಾನು? ಎಲ್ಲ ಲೋಕೆ ಹ್ಞೂ ಏ ಲೋಪ ನನ್ನ ಮಗ ದುಡ್ಡು ಹಾಕ್ಬೇಕಣ್ಣ.
ಲೌಡಕ್ಕೆ ಬಾಲ್ಗುಣ ಏನು ನನ್ನ ಹೆಸ್ರು ಬರೀತೀನಿ ಅಂತ ಕೂತವೆ. ನಾನು ಏನು ನೆಮ್ಮದಿಯಾಗಿ ಕೆಲಸ ಮಾಡ್ಕೊಂಡು ಹೋಗೋಕ್ಕೂ ಬಿಡಲ್ಲ. ಊರಿಗೆ ಬಂದರೂ ಕಾಟ, ಇಲ್ಲಿದ್ರೂ ಕಾಟ.
ಲೇ ಲೇ ನಮ್ಮ ಹುಡ್ಗಿಗೋಸ್ಕರ ಎಷ್ಟು ಖರ್ಚು ಮಾಡಿದೀನಿ ಗೊತ್ತಲ್ಲ ಅವಾಗ.
ಹ್ಞೂ ಕಣಪ್ಪ, ನಂಗೆ ಗೊತ್ತಿಲ್ವಾ? ತೋಟದಲ್ಲಿ ತೆಂಗಿನಕಾಯಿ ಕದ್ದು ಮಾಡಿ ಏನೋ ದುಡ್ದು ಕಟ್ಟು ಖರ್ಚು ಮಾಡ್ದ ನಂಗೆ ಹೇಳ್ತಾನೆ ಅಲ್ಲಿ ಕಂಡೋರ್ ಮನೆ
ಲೇ
ನೀನು ಅವೆಲ್ಲ ಹೇಳ್ಬೇಡ ಕಣ್ಲ,
ಕದ್ಬಿಟ್ಟು
ಲೇ
ನೀನು ಅವೆಲ್ಲ ಹೇಳ್ಬೇಡ ಕಣ್ಲ, ನೀನು ಯಾಕೆ ಹೇಳ್ತೀಯ ಅವೆಲ್ಲ?
ಏ ನೀನ್ ಟವರ್ ಇರ್ತಾ ಬಂದು ಮಾತಾಡಯ್ಯೋ.
ಅಂತ ಏನೋ ಮೈ ಮುಗ್ಸಿ ದುಡ್ದು ಖರ್ಚು ಮಾಡಿರೋ ನಂಗೆ ಹೇಳ್ತಾನಲ್ಲ ಅವನು. ಕಂಡೋರ್ ಮನೆ ತೋಟದಲ್ಲಿ ಎಣ್ಣೆ ಕುಯ್ಸಿ ನಮಗೆಲ್ಲ ಬಡಿಸಿ ಕದ್ದು ಖರ್ಚು ಮಾಡೋನೆ, ಏನು ಮೈ ಮುರ್ದು ದುಡ್ದು ಖರ್ಚು ಮಾಡಿರೋ ನಂಗೆ ಹೇಳ್ತಾನೆ ಅತ್ತಿಗೆ.
ಲೇ ಕಳ್ತನ ಮಾಡೋದೇನು ಸುಲಭನಲ್ಲ.
ಏಯ್ ಥೂ, ಮರ್ಯಾದಿಲ್ಲಣ್ಣ, ಇಡ್ರಿ ಫೋನು. ಅದು ಯಾಕೆ ಕುಡ್ದ್ಬಿಟ್ಟಂಗೆ ಸಾಯ್ತೀರ ಹಬ್ಬದ ದಿನ?
ಲೇ ಎಷ್ಟು ಬೇಲಿ ತೂರಿ, ಮುಳ್ತಂತಿ ತೂರಿ, ಕಾಂಪೌಂಡಾರಿ, ಈ ಚೀಲದಲ್ಲಿ ತುಂಬಿ ಹೊತ್ಕೊಂಡು.
ಲೋ ನೀನು ಹ್ಞೂ ಬರ್ಸಿದಲ್ಲಪ್ಪ ಅಲ್ಲಿ ಮರಕ್ಕೆ ಕಟ್ಟಾಕ್ಸಿ, ಮರ ಕಟ್ಟಾಕ್ಸಿ ಬರ್ಸಿದಲ್ಲ.
ಹಾ ಆಯಾ ನೀನು ನನ್ನ ಹೆಂಡ್ರಿ ಅಲ್ಲಿ ತಿಂದಿರ್ಲಿಲ್ವ ಅವತ್ತು?
ಏನು ತಿಂದಿದ್ದು?
ಅವತ್ತು
ಬಿದ್ದಿರಲ್ವಾ 3 ದಿನ ಆದರೂ ಗೂಸ. ಹಾಂ,
ಬಿಡಲೇ ಅವೆಲ್ಲ ಏನು ಮಾತಾಡ್ಕೊಂಡು ಇವತ್ತು ನನ್ನ ಡವ್ ಬಂದವಳೆ ಎಂಜಾಯ್ಮೆಂಟಿಗೆ ಕುಡ್ದಿದ್ದೀನಿ.
ನೀನು ಮನೋಜ ಅಲ್ಲ ಕಣ, ನೀನು ಯಾರು ಅಂತಾನೆ ಹೇಳ್ತಿಲ್ಲ.
ಲೇ ವೆಂಕಟೇಶಣ್ಣ ಮಾತಾಡಯ್ಯ.
ಏ ಅವನೇ ಕಣ ಮನೋಜನೇ ಮಾತಾಡೋದು.
ವೆಂಕಟೇಶನ ಯಾವ ವೆಂಕಟೇಶ?
ಏ ಟವರ್ ಇರುತ್ತೆ ಬಂದು ಮಾತಾಡಯ್ಯೋ.
ಏ ಮನೋಜನೇ ಕಣ ಮಾತಾಡೋದು.
ಮತ್ತೆ ಯಾಕೆ ಹಿಂಗೆ ಆಡ್ತಾವ ನೀನು ಇವತ್ತು? ಈಗ ಫೋನ್ ಮಾಡಿದ್ದೀನಿ ಮನೋಜಂಗೆ, ಮನೋಜ ನಾನಲ್ಲ ಯಾವುದೋ ನಂಬರ್ ಕಳಿಸು ಅಂತವನೆ.
ಅಯ್ಯ ಏನು ಮಾಡೋದು?
ಫೋನ್ ಮಾಡ್ತವನಂತೆ, ಫೋನ್ ಹೋಯ್ತಾ ಇಲ್ಲ.
ಏ ನನಗೂ ಒಂದೊಂದ್ಸರಿ ಅದನ್ನೇ ಹೇಳ್ತಾನೆ.
ಅಲ್ಲ ಮನೋಜ ಅಲ್ಲ, ಮನೋಜ ಚೆನ್ನಾಗೇ ಮಾತಾಡ್ತಾವನೆ. ಇದು ಯಾರು ಫೋನ್ ಮಾಡ್ಕೊಂಡು ಮನೋಜನೇ?
ಲೇ ನಿನ್ಗೆ ಮನೋಜ ಆದ್ರೇನು, ಸತೀಶ ಆದ್ರೇನು, ಗಿರೀಶ ಆದ್ರೇನು, ಯಾವನಾದ್ರೆ ನಿಂಗೆ ಇಲ್ಲ.
ಹಾಂ
ನಿನ್ ಗಣೇಶನ್ ಕಾಸು ಕೊಡ ತಿಕ್ಕ ಮುಚ್ಕೊಂಡ್ಲೇ.
ಹ್ಞೂ 5,000 ಒಂದು ಕೊಡ್ತೀನಿ ಕಣ.
ಯಾವನ್ ನಾಯಿ ಅಲ್ಲ, ನಿನ್ನ ಒಂದು ನಾಯಿ ಬರಲ್ಲ ಕಳ್ಳ. 5,000 ರೂಪಾಯಿ ಗಣೇಶನ್ ಕೊಡ್ಸಲೇ. ಯೋ ಆ ವೆಂಕಟೇಶಣ್ಣನೇ ಎಷ್ಟು ಕೊಟ್ಟಂಗೆ ಕೇಳಲ್ಲ, 300 ರೂಪಾಯಿ ವೆಂಕಟೇಶಣ್ಣ ಕೊಟ್ಟಂಗೆ ಕಳ್ಳ.
ಈಗ ಒಂದು ಕೆಲಸ ಮಾಡಿ,
ನಿನ್ಗೆಲ್ಲ ಬಂದಿರೋ ದೊಡ್ಡರಾಗಲೇ.
300 ರೂಪಾಯಿ ಐ ಕುಡ್ದ್ಬಿಟ್ಟು ಎತ್ತ ಮಾತಾಡ್ಬೇಡಿ. 300 ರೂಪಾಯಿ ದೊಡ್ಡದಾ, 5,000 ರೂಪಾಯಿ ದೊಡ್ಡದಾ?
ಲೇ 300 ರೂಪಾಯಿ ದೊಡ್ಡದು. ಅಯ್ಯ ಇಲ್ಲ, 5,000 ದೊಡ್ಡದು ಕಣ್ಲೆ ಅಲ್ವಾ?
300 ರೂಪಾಯಿ ದೊಡ್ಡದು.
ಲೇ 5,000 ಬೇಡ ಕಣಲೇ, ನಿನ್ ಗಣೇಶನ್ ಕೊಡ್ಸ 20,000 ಆಗ್ತೈತೆ.
ಹಾಂ, 300 ರೂಪಾಯಿ ದೊಡ್ಡದಾ, 5,000 ರೂಪಾಯಿ ದೊಡ್ಡದಾ?
ಲೇ ನೀನು ಇವಾಗ ಕರೆಕ್ಟಾಗಿ ಲೆಕ್ಕ ಗೊತ್ತಿರೋನಾದ್ರೆ 300 ರೂಪಾಯಿ 5,000 ಆದರೆ ಇನ್ನು ಮಿಕ್ಕಿದ ಚಿಲ್ಲರೆ ಎಷ್ಟು ಬರ್ತದೆ ಹೇಳಲ್ಲ?
ಹ್ಞೂ 300 ರೂಪಾಯಿಲಿ 5,000 ಹೋದರೆ
ಚಿಲ್ಲರೆ ಇನ್ನೆಷ್ಟು?
3,500 4 5,700.
ಅಯ್ಯಯ್ಯೋ ಅಯ್ಯಯ್ಯೋ, ಈ ಕುಡ್ದ್ಬಿಟ್ಟವನೇ ನನ್ನ ಮಗ, ಕುಡ್ದ್ಬಿಟ್ಟವನೇ ಕುಡ್ದ್ಬಿಟ್ಟವನೇ, ನನ್ನ ಹೆಂಡ್ತಿ ತಿನ್ಬಿಟ್ಟವನೇ ಕುಡ್ದ್ಬಿಟ್ಟವನೇ.
ಅಯ್ 4,700, 4,700 ಕಣ. ಓಯ್ 4,700.
300 ರೂಪಾಯಲ್ಲಿ 5,000 ಹೋದರೆ 4,700.
ಏ 300 ರೂಪಾಯಲ್ಲಿ 5,000 ಹೋದ್ರೆ 4,700 ಅಂತೆ.
ಹಾಂ, 3,000 ಏ ಏ ಅದೇ ಕಣ್ಲಾ, ನಾನು ಅತ್ತಾಗೆ ತಿಕ್ಲಿಡ್ತಾ ಇದೀರ ಅತ್ತಾಗೆ. ಏಯ್ 4,700.
ಲೇ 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 ಏ ತುಲ್ಲಪ್ಪ,
ಇದು ಎಲ್ಲಿಂದ ಕಲ್ತಿದ್ಯಾ ಹಿಂಗೆ ಮಾತಾಡೋದನ್ನ?
ಏ ಅವ್ನು ಏನೇನೋ ಕಲ್ತ್ಬಿಟ್ಟು ಹೊಸ್ದಾಗಿ.
ಏನು ಮರ್ಯಾದೆ ಇಲ್ದಂಗೆ ಮಾತಾಡ್ತಾರಲ್ಲ ಅಣ್ಣ ಇವನು. ಇದು ಏನತ್ತಾಗಿ ಅಕ್ಕ ತಂಗಿಯರ ಜೊತೆ ಹುಟ್ಟಿರೋ ರೀತಿಲಿ ಮಾತಾಡ್ತಾವನೆ.
ಲೇ ಲೇ ಈಗ ಅವಳಿಗೆ ಫೋನ್ ಹಾಕ್ತೀನಿ, ಮಾತಾಡ್ತೀಯಲ್ಲ ನೀನು?
ಏಯ್ ಮೆಟ್ಟ ಹೊಡೆದ್ಬಿಡ್ತೀನಿ ನನಗೆ. ನಾ ಅವ್ರಿವ್ರ ಜೊತೆ ಮಾತಾಡ್ಸಿದ್ರೆ ಏನು ಅನ್ಕೊಳ್ಳಲ್ಲ ನನ್ನ ಬಗ್ಗೆ ಹುಡುಗಿ.
ಏಯ್ ಕಾನ್ಫರೆನ್ಸ್, ಏಯ್ ಕಾನ್ಫರೆನ್ಸ್ ಹಾಕ್ತೀನಿ, ಮಜಾ ಮಾಡೋಣ ಲೇ.
ತೊಳ್ದ ಹಾಕು ಅಲ್ಲಿ, ತೊಳ್ದ ತಿಗಮುಚ್ಚಿ ಒಂದು ಫೋನ್ ಇಟ್ಟು.
ಏಯ್ ತಡಿಯಲ್ಲ ನೋಡ ಲೇ
ಅದೇ ಆಮೇಲೆ ಈಗ ಬೈದಾರ ಕೈಲೆಲ್ಲ ಬೈಸ್ಕೊಳ್ತೀಯ ಆಮೇಲೆ.
ಲೇ ಏಯ್ ಲೌಡಕ್ಕೆ ಬಾಲ್ ಯಾಕ ಲೇ
ಯಾವ ಸೀಮೆ ಫ್ರೆಂಡ್ಸ್ ಇರಲ್ಲ ನೀವೆಲ್ಲ?
ಲೇ
ಹಾಂ, ಬೇರೆ ಫ್ರೆಂಡ್ಸ್ ಎಲ್ಲ ಕೂರ್ದಿ ಚೆನ್ನಾಗಿದ್ದೀರಾ ಏನು ಊಟ ಆಯ್ತಾ ಅಂತೆಲ್ಲ ಕೇಳ್ತಾರೆ. ನೀವು ಫೋನ್ ಮಾಡಿ ತಲೆ ತಿಂತೀರಲ್ಲ ಹಿಂಗೆ. ನೈಟು ನಿದ್ದೆ ಮಾಡಿಲ್ಲ, ಈಗಲೂ ಹಿಂಗೆ ಆಡ್ತಿರಲ್ಲ, ಕೆಲಸ ಮಾಡೋಕ್ಕೂ ಬಿಡಲ್ಲ.
ಲೇ ನಾನು ಇವತ್ತು ನೈಟು ನಿದ್ದೆ ಮಾಡಬಾರ್ದು ಅಂತಾನೆ ನಾನು ಪ್ಲ್ಯಾನ್ ಹಾಕಿರೋದು.
ಯಾ ನೋಡೋ ಮನೋಜ, ನೀನು ಏನಾದರೂ ಮಾಡ್ಕ ನೋಡಿಲಿ, ನೀವೇನಾದರೂ ಮಾಡ್ಕೊಳ್ಳಿ, ಹೆಂಗಾದ್ರು ಶಡ ತರ್ಕೊಳ್ಳಿ, ನನ್ನ ಮಧ್ಯಕ್ಕೆ ಎಳೆದು ಬಿಟ್ರೆ ಸರಿ ಇರಲ್ಲ.
ಈಗ ಮಂತಕ್ಕೆ ಬರ್ತೀನಿ ಸಾಯಂಕಾಲಕ್ಕೆ ಎಷ್ಟು ಗಂಟೆಗೆ ಬರಲ್ಲ? ಹ್ಞೂ
ಬೇಕಾದ್ರೆ ದುಡ್ಡು ಬೇಕಾದ್ರೆ ಕೊಟ್ಬಿಡ್ತೀನಿ ಒಂದು ತಿಂಗಳು.
ಏನು ಹೆಚ್ಚು ಕಮ್ಮಿ ಆದರೆ ನನ್ನ ದೋಸ್ತ್ ಯಾರು ನಿನ್ನ ಮೇಲೆ ಹೆಸರು ಬರೋದು.
ಹ್ಞೂ, ತೊಳ್ಳು ಅನ್ನು ತೊಳ್ಳು ಅನ್ನು. ನಾನಿಲ್ಲಿ ಒಂದು ಬೇಕಾದ್ರೆ ಒಂದು ತಿಂಗಳು ಸಂಬಳ ಕೊಟ್ಬಿಡ್ತೀನಿ, ಹೆಂಗಾರು ಎಲ್ಲಾರು ಹೋಗಿ ಸಾಯಿರಿ, ನನ್ನ ಹೆಸರು ಮಧ್ಯಕ್ಕೆ ಕರಿಬೇಡಿ, ನಮ್ಮ ಮನೆ ತನಕ ಯಾರೂ ಬರಬೇಡಿ ಅಷ್ಟೇ ಹೇಳೋದು.
ಹ್ಞೂ ನಾನು ಎಷ್ಟು ಕೊಡ್ತೀಯಾ?
ಒಂದು ತಿಂಗಳು ಸಂಬಳ ಪೂರ್ತಿ ನೀನು ಎದೆ ಮೇಲೆ ಹಾಕ್ತೀನಿ, ಹೆಂಗಾರು ಮಾಡ್ಕೊಂಡು ಸತ್ತು ಹೋಗ್ಬಿಡತ್ತೀ.
ಯಾವಾಗ ಹಾಕ್ತೀಯಾ?
ಈಗ 1ನೇ ತಾರೀಕು ಹಾಕ್ತೀನಿ.
1ನೇ ತಾರೀಕು ಎಷ್ಟು ಹೇಳಿ ನಿಂಗೆ ಸಂಬಳ?
ಹ್ಞೂ, ಎಷ್ಟು ಕೊಡ್ತಾರೆ ಅದನ್ನು ಎಷ್ಟೋ ಕೊಟ್ಬಿಡು, 10,000 ಕೊಡ್ತೀನಿ ಬಿಡು ನಿಂಗೆ.
ಏ ತಗೊಂಡೋಗಲ್ಲೇ ಈಗಲೇ ಅಲ್ಲೇ 400 ಆಗಿತ್ತು, ಈಗ ಅಲ್ಲೇ ಎರಡು ಸಿಕ್ರೆ ತರಿಸ್ಕೊಂಡಿದ್ದೀನಿ.
ಏ 35,000 ಅಲ್ವಲ್ಲ ನಿಮ್ಗೆ ಬರೋದು?
20 ರೂಪಾಯಿ ಜಾಸ್ತಿ ಆಗೈತೆ. ಈಗ 300 428 ರೂಪಾಯಿ ಬಿಲ್ ಆಗೈತೆ. ಈಗ ಕಬಾಬ್ ಬೇಕು. ಹಾಂ
ಈಗ ನೀವು ಏನು ಎಣ್ಣೆ ಕುಡಿದಿರ, ಅದಕ್ಕೆ ನಾನು ದುಡ್ಡು ಕೊಡ್ತೀನಿ, ನಾನು ಬಿಟ್ಬಿಡು.
ಹ್ಞೂ ಎಷ್ಟು?
ಎಷ್ಟಾಯ್ತು ಈಗ ದುಡ್ಡು?
ಗಣೇಶಂಗೆ ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಹ್ಞೂ ನೋಡಿ ಮತ್ತು ನಾ ಏನು ಅನ್ಕೊಂಡಿದ್ದೀರ ನನ್ನ? ಅಲ್ಲಿ ನಾನು ಊರಲ್ಲಿ ನಾನು ಒಬ್ಬನೇ ಇದ್ದೀನ, ಅಲ್ಲಿ ಯಾರು ಇಲ್ವಾ ಅಲ್ಲಿ ಕೇಳಿ ಎಲ್ಲರೂ. ಏನು ಊರಲ್ಲಿ ನಾನು ಒಬ್ಬನೇನಾ ಗೌಡ?
ಹಾಂ, ನೀನು ನಮ್ಮ ಜೊತೆ ಸೇರ್ಕೊಂಡು ಲೇ ಆ ವೆಂಕಟೇಶಣ್ಣ ಕೇಳಲ್ಲ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟರು ಹೇಳ ವೆಂಕಟೇಶಣ್ಣ.
ಏ ಎಲ್ಲ ಶಾನೆ ಕೊಟ್ಟಿಲ್ಲ ಕಣ, ನೀನು ಗ್ರೇಟ್ ಕಣೋ, ನೀನು ಕೊಡಬೇಕು ಅಂತ ಅಲ್ವಾ ಅವ್ನು ಮನೋಜಂದು ಹಠ. ಅವನು ನನ್ನ ಮನೋಜ್ನ ಹತ್ರ ಪೂರ್ತಿ ಮಾಡಿಸ್ತೀನಿ ಅಂತ ಅವನು ಅಲ್ಲಿ ಊರಲ್ಲಿ ಆನಂದ್ ಕೊಟ್ಟನು ಅಂತಂದ್ರು.
ಅಣ್ಣ. ಹ್ಞೂ, ನಾನು ಮನೋಜ ಅಲ್ಲ ಕಣಣ್ಣ, ಅವನು ಮನೋಜ ಅಲ್ಲ, ಅವನು ಯಾರು ಅಂತಲೇ ಗೊತ್ತಾಯ್ತಲ್ಲ ನನಗೆ.
ಅಲ್ಲ,
ಮನೋಜಂಗೆ ಫೋನ್ ಮಾಡಿದ್ರೆ ಅವ್ನ ಮನೇಲಿ ಬಿದ್ದವನೇ ಹಂದಿ ಬಿದ್ದಂಗೆ, ಇವ್ನು ನೋಡಿದ್ರೆ ಯಾರು ಅಂತಲೇ ಗೊತ್ತಾಯ್ತಲ್ಲ.
ಊರಲ್ಲಿ ಆನಂದ್ ಮಗಲ್ ಕೊಟ್ಟವನು ಕಾಸನ್ನ ಅಂತಂದ್ರು. ನಾನು ಹಾಕಿ ಮಾಡಿಸ್ತೀನಿ ನೋಡಿ ಸರಿ ಅವ್ನ ಕೈಲಿ ಅಂತಂದ್ರೆ.
ಯಾಕಂದ್ರೆ ಕೊಟ್ಟಿರೋ ಇಲ್ವಂತ ಹೊಸತ, ಅವ್ರ ಬಾಯಿಗೆ ಏನು ಎದಳೋದಿಲ್ವಂತ, ಅವ್ರ ಬಾಯಿಗೆ ಹುಳ ಬೀಳೋದಿಲ್ವಂತ.
ಅಯ್ಯೋ, ಆ ಊರ್ ಮುಂದೆಲ್ಲ ಹಂಗೆ ಮಾತಾಡ್ತಿದ್ರು. ಅದಕ್ಕೆ ಇವನ್ ಮನೋಜ ತಲೆ ಕೆಡ್ಸ್ಕೊಂಡ್ಬಿಟ್ಟು ಬಂದು ಎಲ್ಲಿ ಕುಡ್ದು ಬ್ಯಾಡ ಕಣ್ ಬಾರ್ಲ ಅಂದ್ರೆ ಕೇಳ್ತಿಲ್ಲ ಅವನು.
ಹ್ಞೂ, ಇವ್ನ್ಗೆ ಯಾಕೆ ಬತ್ತು ಹಿಂಗೆ ಗಣಪತಿ ಹುಚ್ಚು?
ಅಯ್ಯೋ
ಗಣಪತಿ ಹಬ್ಬದ ದಿನ ಕುಡ್ದು ಮಂಗಿ ಇರ್ತಾನೆ, ನೀನು ಯಾವ ಕುಡಿ ಹತ್ಕಲ್ತಿ ಗಣ ಅಂತಾನೆ ಗೊತ್ತಿಲ್ಲ.
ಗಣಪತಿ ಬಪ್ಪ ಮೋರಿಯ
ಓ, ಕುಡ್ದು ಬಿಟ್ಟವನೆ ವೆಂಕಟೇಶಣ್ಣ.
ಮಂಗಳ ಮೂರ್ತಿ
ಇದು ನೀವು ಯಾರು ಹೇಳಿ ವೆಂಕಟೇಶಣ್ಣ?
ಇಲ್ಲ, ಅವನು ಸುದೀಪನ್ ಕರ್ಸ್ಬೇಕು ಅಂತ ಬೇರೆ ಕುಂತನ್ ಕಣೋ.
ವೆಂಕಟೇಶಣ್ಣ, ಓ ತೊಳ್ಳು ಬರ್ತಾನೆ. ಇದು ನೀವು ಯಾವ ಊರು ಹೇಳಿ ವೆಂಕಟೇಶಣ್ಣ?
ಹಾಂ
ನೀವು ಯಾವ ಊರು ಹೇಳಿ? ನಮ್ಮೂರಾ?
ಥೋ ಹೂ ಕಣ್ಲಪ್ಪಿ, ಯಾಕಲ್ಲ ನೀವು ಅವಾಗಲಿಂದ ನನಗೆ ಅವಾಗಲಿಂದ ಅವ್ನು ಮನೋಜ್ ರೋಸ್ತಾನೆ, ಇವಾಗ ನಿಂದಾಯ್ತು ನನಗೆ.
ಯಾವ ಊರು ಎಲ್ಲ ಎಲ್ಲಿ ಹೇಳಿ ನಿಮ್ಮ ಮನೆ? ಅಲ್ಲ, ಈಗ ಇವ್ರನ್ನ ಕರ್ಕೊಂಡೋಗ್ಬಿಡಿ, ಮನೆ ತನಕ ಬಿಟ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಬಾಗ್ಲು ಹಾಕೊಂಡು ಬಂದ್ಬಿಡಿ.
ಹಾಂ ಹಾಂ
ಹೇಳ್ತೀನಿ, ಆಟೋ ಬಾಡಿಗೆ ನಾನು ಕೊಡ್ತೀನಿ ನಾನು.
ಅಯ್ಯೋ, ಆವಾಗ್ಲೇ ಆಟೋ ಕರ್ಸಿದ್ದೆ.
ಹ್ಞೂ ಹ್ಞೂ
ಆಟೋದೊಳಗೆ ಹತ್ಬಿಟ್ಟು ಬಾ ಎಣ್ಣೆ ಹೊಡೆಯೋಣ ಅಂತ ಹೇಳಿ ಡ್ರೈವರ್ನು ಕರ್ಕೊಂಬಂದು ಎಣ್ಣೆ ಹೊಡ್ಸಿ ಅವನು ಟೈಟ್ ಮಾಡಿ ಮಲ್ಸ್ಕೊಂಡು.
ಇವನೆಂತ ನನ್ನ ಮಗ ಏನು?
ಆ ನನ್ನ ಮಗ ಎದ್ದೋಳ ಅಂದ್ರೆ ಅವ್ನ ಆಟೋದನ್ನ ಅವನು ಎದ್ದೇಳ್ತಿಲ್ಲ.
ಓ ಸರಿ ಆದವ್ರು ಇವರು. ಇವತ್ತು ಏನಾರು ಮಾಡಿ ನನ್ನ ತಲೆಗೆ ತತ್ತಾರೆ ಇವತ್ತು ಇವರು ಹಂಗಾರೆ.
ಲೇ
ಲೇ
ಅಣ್ಣ ವೆಂಕಟೇಶಣ್ಣ,
ನಾನು ಅತ್ತಾಗಿ ಇಷ್ಟೇ ಫೋನ್.
ಏನು ಕೇಳಲ್ಲ ನಿಮ್ಗೆ, ಲೇ ಎದ್ದೇಳಲ್ಲ.
ವೆಂಕಟೇಶಣ್ಣ,
ಹೇಳು
ವೆಂಕಟೇಶಣ್ಣ,
ಹೇಳು.
ಲೋ ರವಿ, ನೀನು ಹಿಂಗೆ ಆಡ್ತೀಯಲ್ಲ ಲೋ ರವಿ.
ನೋಡೋಣ. ಆ
ರವಿ ಕೊಡಿ ಅಲ್ಲಿ.
ರವಿ
ಲೇ ಲೇ ಮನೋಜ,
ಹ್ಞೂ, ರವಿ ಕೊಡಿ ಅಲ್ಲಿ ಹಾಗೆ.
ಲೇ ಮನೋಜ,
ಮಾತಾಡ ರವಿ.
ಹಲೋ.
ರವಿ
ಹೇಳ.
ರವಿ,
ಹೇಳ.
ನೀ ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ನೀನು ಕುಡ್ದಿದ್ಯಾ?
ಎಲ್ಲ ಕುಡ್ದ್ಬಿಟ್ಟವ್ರ ಕಳ್ಳ ಇವರು.
ಥೂ, ಹುಚ್ಚು ಸುಮ್ಮನೆ ಮಕ್ಳ ತೆಗಿ. ನಂಗೆ ಯಾಕೆ ಹಿಂಗೆ ತಲೆ ತಿಂತಾ ಇದ್ದೀರಾ? ಎಲ್ಲದಕ್ಕೆ ಎಲ್ಲಾರು ಹೋಗ, ಎಲ್ಲಾರು ಹಾಳಾಗಿ ಹೋಗ್ಬಿಡಿ ಅತ್ತಿಗೆ.
ಬಿಡ್ತಾರ.
ನೆಮ್ಮದಿಯಾಗಿರಕ್ಕಲ್ಲ ಅತ್ತಿಗೆ. ಯಾವ ಅತ್ತಿಗೆ ಹಬ್ಬದ ದಿನ ಕುಡ್ದಿದ್ದೀರಲ್ಲ ನೀವು, ಗಣಪತಿ ಎಲ್ಲ ಕುಡ್ತೀರಾ ನೀವು?
ಈಗ ನೀನು ಬರಲ್ವ ನೀನು?
ಕುಡ್ದು ಎಲ್ಲರ ಹತ್ರ ದುಡ್ಡು ಇಸ್ಕೊಬಂದು ಕುಡಿತಾ ಕೂತ್ಕೊಂಡಿದ್ದೀರಾ.
ವೆಂಕಟೇಶಣ್ಣ ವೆಂಕಟೇಶಣ್ಣ
ಅಲ್ಲ, ನೀನು ಊರಿಗೆ ಬರ್ಕಿಲ್ವ ನೀನು?
ವೆಂಕಟೇಶಣ್ಣ
ಊರಿಗೆ ಬರೋಣ ಅನ್ಕೊಂಡಿದ್ದೆ, ಈ ನನ್ನ ಮಕ್ಳು ಹಿಂಗೆ ಆಡ್ತಾವೆ ಅಲ್ಲಿ ಬಂದು ನಂಗೆ ಭಯ ಐತೆ ತಲೆ. ಅಲ್ಲಿ ಏನು ಮಾಡ್ತಾವೋ, ಏನು ಮಾಡಿ ತಲೆ ಕಿತ್ತವೋ.
ವೆಂಕಟೇಶಣ್ಣ.
ಮನೋಜ,
ಯಾವ ವೆಂಕಟೇಶಣ್ಣ ನಾನು.
ನನಗೆ ಬೇರೆ ಲಾಸ್ಟ್ ಕಾಲ್ ಮಾಡಿ ಮಾತಾಡ್ರೆ.
ಲೇ ಮನೋಜ, ಮನೋಜ,
ಓ ಮಾತಾಡೋ ಮನೋಜ, ಕರಿತಾ ಇಲ್ವಲ್ಲ ವೆಂಕಟೇಶಣ್ಣ?
ಹಲೋ,
ಈಗ ಏನು ನಿಮ್ದು ಮನೋಜ?
ನೋಡೋಣ, ನನಗೆ ಬದುಕಕ್ಕೆ ಇಷ್ಟ ಇಲ್ಲ.
ಹ್ಞೂ, ಯಾಕಲ್ಲ ಏನಾಯ್ತು?
ಥೂ ವೆಂಕಟೇಶಣ್ಣ, ನನಗೆ ಲಾಸ್ಟ್ ಫೋನ್ ಮಾಡಿರೋದು ಅವನು. ನಾ ಏನಾರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನಮ್ಮ ಮನೆ ತಗ ಬರ್ತಾರೆ ಪೊಲೀಸು. ಏನಾದ್ರು ಒಂದು ಮಾಡಿ ಅವನಿಗೆ ಇವತ್ತು ಸಂಜೆ ಅಷ್ಟ್ರಲ್ಲಿ ಬರ್ತೀನಿ ಊರಿಗೆ.
ಏನು ಏನು ಮನೋಜ ನಿಂದು?
ನಾನು ಬಾಟ್ಲು ಚಚ್ಕೊಂಡು ಇವತ್ತು ಚುಚ್ಕೊಂತಿದ್ದೀನಿ. ಎಲ್ಲಾರ್ಗೂ ಬಾಯ್ ಬಾಯ್ ಬಾಯ್.
ಮನೋಜ ನೋಡು, ಆಮೇಲೆ ಸರಿ ಇರಲ್ಲ, ಹೇಳ್ತಾ ಇದೀನಿ ಕೇಳು. ಚಾಟ ಆಮೇಲೆ
ಅಣ್ಣ ವೆಂಕಟೇಶಣ್ಣ, ನನ್ನ ಸಾವಿಗೆ ಈ ನನ್ನ ಮಗನೇ ಕಾರಣ.
ಯಾಕ ಮನೋಜ ಹೆಂಗಾಡ್ತಿಲ್ಲ?
ಹ್ಞೂ ತೊಳ್ದು ಕಾರಣ ದಿಗ ಮುಚ್ಕೊಂಡು ಇಡು ಫೋನ್ನ. ನಾನು ಆಮೇಲೆ ಸರಿ ಇರಲ್ಲ ನೋಡಲ್ಲಿ.
ನನ್ನ ಸಾವಿಗೆ ಇವನೇ ಕಾರಣ. ಗಣೇಶ್ ಹಬ್ಬದ ದಿವಸ ಈ ನನ್ನ ಮಗ ಜೈಲಾಗಿರ್ಬೇಕಣ್ಣ.
ಓ
ನೀನು ಸಾಕ್ಷಿ ಫೋನಾಗ ಮಾತಾಡಿರೋದಕ್ಕೆ.
ಏನಾಯ್ತಲ್ಲ ನಿಂಗೆ?
ಬಾಯ್ ಅಣ್ಣ. ಮುಂದಿನ ಜನ್ಮದಾಗೆ
ಲೋ ತಡಿಯೋ ಇಲ್ಲಿ ಮನೋಜ, ತಡೀಲಿ. ಈಗ ಏನು ಬೇಕಪ್ಪ ನಿಂಗೆ? ಈಗ ಏನು ಬೇಕೀಗ? ಲೋ ತಡಿಯೋ, ಏನು ಮಾಡ್ಕೋಬೇಡ, ತಡೀಲಿ. ಏನು ಬೇಕೀಗ ನಿಂಗೆ?
ನಾವು ಒಟ್ಟಿಗೆ ಈ ನನ್ನ ಮಗ ಫ್ರೆಂಡ್ ಬೇಡ ಅಣ್ಣ.
ಥೂ
ಮುಂದಿನ ಜನ್ಮದಾಗೆ ಇವನು ಮಿತ್ರದ್ರೋಹಿ, ಇವನು ನನ್ನ ಮಗ, ಇವನು ಕಳ್ಳನ ಮಗ, ಇವನು ಮಿತ್ರದ್ರೋಹಿ, ಮನೆ ಹಳ್ಳನ ಮಗ, ಲಫಂಗ್ ನನ್ನ ಮಗ, ಕಚಡ ನನ್ನ ಮಗ, ತೊಟ್ಟಿ ನನ್ನ ಮಗ, ಆಯ್ಕಂತಿನ್ನ ನನ್ನ ಮಗ, ಆಯ್ಕೋತಿ ನನ್ನ ಮಗ, ಇವರ ಅವನ ಮನೆ ಹಾಳಾಗೋಗ.
ಥೂ ನೀವು ತಡಿಯೋ ಇಲ್ಲಿ ಒಂದು ನಿಮಿಷ ತಡಿಯೋ. ಥೂ ಇಲ್ಲಿ ತಲೆನೋವು ಬರ್ಸ್ಬೇಡ, ತಡಿಯೋ ಇಲ್ಲಿ, ತಡಿಯೋ ಒಂದು ನಿಮಿಷ ತಡಿಯೋ, ಒಂದು ನಿಮಿಷ ತಡಿಯೋ.
ಅಣ್ಣ ಬಾಯ್. ಮುಂದಿನ ಜನ್ಮದಾಗೆ ನಾನು ನಿಮ್ಮ ಹೊಟ್ಟೆ ವೆಂಕಟೇಶಣ್ಣ, ನಿಮ್ಮ ಅಮ್ಮನ ಹೊಟ್ಟೆಗೆ ಇಬ್ರು ಹುಟ್ಟಿ.
ವೆಂಕಟೇಶಣ್ಣ, ಅವ್ನ ಕೈ ಕಟ್ಟಾಕಿ, ಅವ್ನ ಕೈನ ಕಟ್ಟಾಕ್ಬಿಡಿ,
ಕಟಾಕಿ
ಕಟ್ಟಾಕ್ಬಿಡಿ ಒಂದು 10 ನಿಮಿಷ. ಕೈ ಕಟ್ಟಾಕ್ಬಿಟ್ಟು ಬಾಯಿಗೆ ಏನಾದ್ರು ತುರ್ಕಿ ಅವನಿಗೆ.
ಓ
ಏನು ಹಂಗೆ ಮಾತಾಡ್ತಾವನೆ?
ಬಾಟ್ಲು ಬಾಟ್ಲನ್ನ ತಗೊಂಡು ಹೊಡಿತಕ್ಕಳ್ಳ ಅವನು.
ಎಷ್ಟು ಕುಡ್ದವನೆ?
ಅಯ್ಯ, ಮೂರುವರೆನೋ ಆಗಿರ್ಬೇಕು.
ಅಯ್ಯೋ, ಇನ್ನೂ ಬದುಕಿರೋದೇ ಚಲೋ. ಏನು 3 ಬಾಟ್ಲ ಅಥವಾ 3 ಕ್ವಾಟ್ರಾ?
3 ಕ್ವಾಟ್ರು.
3 ಕ್ವಾಟ್ರಾ?
ಹಾಂ
3 ಕ್ವಾಟ್ರಿಗೆ ಹೆಂಗೆ ಆಡ್ತಾವನಲ್ಲ?
ಹಾಂ, ನೀನೆಲ್ಲ ಈಗಂತೂ 3 ಕ್ವಾಟ್ರ್ ಅಂದ್ರೆ ಸುಮ್ಮನೆ ಇನ್ನು 1 ಕ್ವಾಟ್ರ್ ಹಾಕಿದ್ರೆ ಫುಲ್ ಬಾಟ್ಲ್ ಆತಲ್ಲ.
ಒಂದೊಂದು ಬಾಟ್ಲ್ ಫುಲ್ ಕುಡ್ದು ಬರೋನು, ಒಂದು ಫುಲ್ ಬಾಟ್ಲ್ ಕುಡ್ಕೊಂಡು ಬರೋನು.
ಹಾಂ,
3 ಕ್ವಾಟ್ರಿಗೆ ಹೆಂಗೆ ಆಡ್ತಾವನಲ್ಲ ಇವನು? ಕುಡಿಯೋದು ಬಿಟ್ಟಿದ್ನಲ್ಲ ಅದಕ್ಕೆ 6 ತಿಂಗಳು.
ಅಯ್ಯ, ಅವ್ನು ಯಾರೋ ಊರ್ ಮುಂದೆ ನೀನು ಗಣಪತಿ ಕಾಸು ಕೊಡಲ್ಲ ಅಂದ್ಬಿಟ್ರಂತೆ.
ಹಾ ಅಣ್ಣ ಇಲ್ಲಿ ಅಣ್ಣ ಅಣ್ಣ ಇಲ್ಲಿ ವಿಕ್ಷಿತ್ ಬಾಟ್ಲು ತಂದು ಕುಡ್ದಕ್ಕ ಅಣ್ಣ.
ಓ ಗೊತ್ತಾಯ್ತು ಗೊತ್ತಾಯ್ತು. ನನಗೆ ಯಾರೋ ಬೈದವ್ರಲ್ಲ, ಆ ಬೇಜಾರಲ್ಲಿ ಕುಡಿತಾ ಇರ್ಬೇಕಲ್ವಾ?
ಅಣ್ಣ ವಿಷದ ಬಾಟ್ಲು ಕುಂತೈತಣ್ಣ ಇಲ್ಲಿ. ಅಣ್ಣ ಯಾರು ಮಾತಾಡ್ತಾರದು?
ಹಲೋ ಹಲೋ ಅಣ್ಣ, ನಿನ್ ಕೈ ಮುಗಿತೀನಿ, ಅದನ್ನ ಕಿತ್ಕಣ ಅದನ್ನ.
ವಿಷದ ಬಾಟ್ಲು ಕುಂತೈತಣ್ಣ.
ಕೊಡಿ, ಏ ಕೊಡ, ನಾನು ಬರ್ತಲ್ಲ, ಕೊಡ ಏ ಕೊಡ.
ಏ ಅಣ್ಣ, ಇವರು ಯಾಕೋ ಹೆವಿ ಇದು ಮಾಡ್ತಾರಣ್ಣ.
ಅಯ್ಯೋ ನೋಡ್ರ, ಇದು ನೋಡ್ರ, ಇದನ್ನ ಎಣ್ಣೊಳಿ ಹಾಕೊಂಡು ಕುಡಿತಿದ್ದೀನಿ.
ಅಣ್ಣ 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 ಅಣ್ಣ, ಒಂದು ಕೆಲಸ ಮಾಡೋಣ, ಅದು ಕಿತ್.
ಏಯ್ ನಮ್ಮ ಬಾಸ್ ಇದು ಯಪ್ಪ,
ಇವ್ರು ಏನಾರು ಮಾಡ್ತಾರೆ ಕಣೋ ನನಗೆ ಇವತ್ತು, ಏನಾರು ಮಾಡ್ತಾರೆ ಈ ಸುಳ ಮಕ್ಳು ತೆಗಿ. ಎಲ್ಲೋದ್ರು ನೆಮ್ಮದಿ ಕೊಡ್ತಾ ಇಲ್ಲ ತೆಗಿ, ಊರಲ್ಲಿ ಹೋದ್ರು ನೆಮ್ಮದಿ ಕೊಡಲ್ಲ.
ಮನೋಜ
ಅಣ್ಣ
ಯಾಕೆ ಹಿಂಗೆ ಕಲ್ತ್ಕೊಂಡ ಇವನು ಮನೋಜ?
ಅಣ್ಣ ನಾನು
ಅಲ್ಲ, ಇವನ್ ಮನೋಜ ಅಲ್ಲ ಕಣಣ್ಣ, ಇವನು ಮನೋಜ ಅಲ್ಲ, ಇವನು ಮನೋಜಂಗೆ ಫೋನ್ ಮಾಡಿದ್ದೆ, ಇವ್ನು ಮನೋಜ ಅಲ್ಲ ಯಾರು ಅಂತಾನೆ ಗೊತ್ತಾಯ್ತಿಲ್ಲ, ನನ್ನ ಹೆಸರು ಬೇರೆ ಬರಿತೀನಿ ಅಂತ ಅವನೇ.
ಅಣ್ಣ ಬಾಯ್ ವೆಂಕಟೇಶ್ ಅಣ್ಣ,
ಲೋ ಒಂದ್ ನಿಮಿಷ ಇರಪ್ಪ ಮನೋಜ, ಡೂಪ್ಲಿಕೇಟ್ ಮನೋಜ.
ಮುಂದಿನ ಜನ್ಮದಾಗೆ ಇವನ್ ಫ್ರೆಂಡ್ಶಿಪ್ ಬೇಡ ಕಣ, ನಾವೆಲ್ಲ ಸೇರಿ.
ಓ ಒಂದ್ ನಿಮಿಷ ಇರಿಲಿ, ಒಂದ್ ನಿಮಿಷ ಕೇಳಿ ನನ್ನ ಮಾತನ್ನ.
ಯಾರ
ಓ ಅಯ್ಯೋ, ಪೊಲೀಸ್ ಬರ್ತಾರೆ ಮನೆ ತಗೆ, ತಿಕ್ಕ ಹೊಡಿತಾರೆ. ಹ್ಞೂ ತೆಗೆದ್ರು ಬಿಡಿ ನನ್ನ, ತೆಗೆದ್ರು ನನ್ನ.
ಏ ಬುಡ್ಲ
ಹೋದೆ ಈಗ ದೇಶ ಬುಟ್ಟಿ ನಾನೀಗ ಬಿಡಿ ಈಗ. ತೆಗೆದ್ರು ನನ್ನ ಇವ್ ಸೂಳೆ ಮಕ್ಕಳು ಇವರು, ನೆಮ್ಮದಿಯಾಗಿ ಅಂತೂ ಕೆಲಸ ಮಾಡ್ದಂಗೆ ತೆಗೆದ್ರು ನನ್ನ. ಬರ್ತಾರೆ ಈಗ ಪೊಲೀಸರು, ಲಾಟಿಗೆ ಖಾರದ ಪುಡಿ ಹಾಕಿ ಚುಚ್ತಾರೆ ತೆಗಿ ಸೂಳೆ ಮಕ್ಳ ತೆಗಿ.
ವೆಂಕಟೇಶ್ ಅಣ್ಣ, ವೆಂಕಟೇಶ್ ಅಣ್ಣ.
ಏ ಮನೋ,
ಅಯ್ಯೋ ಏನ್ ಮಾಡೋದಪ್ಪ ಇವಕ್ಕೀಗ. ಬೋಳಿ ಮಕ್ಕಳು ಹಬ್ಬದ ದಿನ ನೆಮ್ಮದಿ ಇರಂಗ್ ಮಾಡ್ದಲ್ಲಪ್ಪ.
ಯಾವ ಕುಡಿದ್ ನನ್ನ ಮಗ ಬಂದು ಕುಡಿದ್ಬಿಡ್ತಾವ.
ಏ ಮನೋ,
ಬಿಡು ವೆಂಕಟೇಶಣ್ಣ, ನಿಂಗೂ ನಂಗೂ ಪೊಲೀಸರು ತಿಕ್ಕ ಹೊಡಿಯೋದು ಗ್ಯಾರಂಟಿ. ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲಾರು ಹೋಗಿ, ನಾನು ಎಲ್ಲಾರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಯ್ತೀನಿ.
ಅದು ಏನ್ ಮಾಡೋದು? ಆ ಬುಡ್ಲ ನಮ್ಮನ್ನ ಮಾಡ್ತಾರೆ ಬಂದು, ನಾವೇನ ನಾವು ಮಾಡಿದೀವ?
ಇನ್ನೇನು ನಮಗೆ ಲಾಸ್ಟ್ ಮಾಡಿರೋದು, ಇನ್ನೇನು ಇಬ್ಬರು ಸೇರಿಸಿ ತಿಕ್ಕೆ ಖಾರದ ಪುಡಿ ಹಾಕ್ತಾರೆ ಬಿಡಿ. ಆಯ್ತು ಈಗ ನಾನು ಕಟ್ ಮಾಡಿ ನಾನು ಎಲ್ಲಾರು ಹೋಯ್ತೀನಿ.
ಹಾಂ, ನೀನು ಅಲ್ಲೇ ಆಗ್ಲೇ ಕೇಳ್ದಾಗಲೇ 5,000 ಹಾಕೋದಲ್ವಲ್ಲ ನೀನಪ್ಪ?
ಹಾಂ,
ಆಗ್ಲೇ ಕೇಳ್ದಾಗಲೇ 5,000 ಹಾಕೋದಲ್ವಾ?
ಧರ್ಮಸ್ಥಳ ಧರ್ಮಸ್ಥಳಕ್ಕೆ ಹೋಗಿ ಎಲ್ಲಾರೆ ವೆಂಕಟೇಶಣ್ಣ, ನಾನು ಹೋಯ್ತೇನೆ ತೆಗಿ.
ಹಾಂ,
ಸೂಳೆ ಮಕ್ಕಳು ಕದ್ದು ನೆಚ್ಕೊಂಡು ಆಗೋದಿಲ್ಲ ಇವ್ರ ಕೈಲಿ.
ಓ ಬಾ, ಏನ್ ನೋಡ್ರಿ ಹಿಂಗ್ ಮಾಡ್ತಾನೆ, ನೀನ್ ನೋಡ್ರಿ ಹಿಂಗಾಗಿ ಏನ್ಲ ಮನ ನೀನು?
ಅಣ್ಣ ಇಲ್ಲಿ ಬಂದು ಕರ್ಕೊಂಡು ಹೋಗೋಣ ಅಣ್ಣ. ನಿಮ್ ಹಲೋ ಅಣ್ಣ, ನೀವು ಅಣ್ಣ ನಿಮ್ ಕಡೆ ಅಣ್ಣ?
ಓ ತೊಳ್ದು ಬರ್ತೀನಲ್ಲಿ
ಅಣ್ಣ ನಿಮ್ದು ಯಾವ ಊರಣ್ಣ?
ಸೂಳೆ ಮಕ್ಳು ತೆಗಿ, ಹಬ್ಬದ ದಿನ ನೆಮ್ಮದಿ ಇಲ್ದಂಗೆ ಮಾಡಿದ್ರು ತೆಗಿ. ಹಬ್ಬಕ್ಕೆ ಹೋಗೋಣ ಅನ್ಕೊಂಡು ಎಲ್ಲ ರೆಡಿ ಆಗಿದ್ದೆ.
ಹಲೋ ಅಣ್ಣ, ಹಲೋ
ಈ ಲೌಡಿ ಮಕ್ಕಳಿಂದ ತೆಗಿ ಬಟ್ಟೆ ನೆನ್ನೆ ಈ ತೊಳ್ಳು ಇದಕ್ಕೋಸ್ಕರ ನೆನ್ನೆ ಹೋಗಿ ಬಟ್ಟೆ ಬೇರೆ ತಂದೆ.
ಅಣ್ಣ, ಅಣ್ಣ ನಿಮ್ಮ ಹೆಸ್ರೇನು ಅಣ್ಣ? ಯಾವ ಊರಣ್ಣ ನಿಮ್ದು?
ಅಣ್ಣ ನಾನು ಯಾವೂರು ಅಲ್ಲ, ನಾನು ಯಾರೂ ಅಲ್ಲ ಕಣ,
ಅಣ್ಣ ಇವರು ಕುಡಿದ್ಬಿಟ್ಟವ್ರಣ್ಣ, ಇವ್ರು ಯಾರೋ ಗೊತ್ತಿಲ್ಲ. ನಿಮ್ಮ ಹೆಸ್ರು ಹೇಳ್ರಿ, ಯಾವ ಊರು ಹೇಳ್ರಿ ಅಣ್ಣ?
ನಾನು ಕುಡ್ದು ಬಿಟ್ಟಿದ್ದೀನಿ ಕಣ. ನಾನು ಇಲ್ಲ, ನಾನು ಯಾವೂರು ಅಂತ ಹೇಳೋದಿಲ್ಲ.
ಅಣ್ಣ ಇವ್ರು ಕುಡಿದ್ಬಿಟ್ಟು ಬಿದ್ದೋಗ್ಬಿಟ್ಟವ್ರಣ್ಣ ಇವರು, ಅದಕ್ಕೆ ಇಲ್ಲಿ ನಿಮ್ಮ ಅಡ್ರೆಸ್ ಹೇಳ್ರಿ ನಾವು ಕಳಿಸ್ತೀವಿ
ಇಲ್ಲ, ನಾನು ಊರಿಲ್ಲ. ಏ ತಗೊಂಡೋಗಿ ಆಸ್ಪತ್ರೆಗೆ ಹಾಕಿ ಅಣ್ಣ, ದುಡ್ಡು ಬೇಕಾದ್ರೆ ಹಾಕ್ತೀನಿ,
ಅಣ್ಣ.
ದುಡ್ಡು ಹಾಕ್ತೀನಿ, ಆಸ್ಪತ್ರೆಗೆ ಕರ್ಕೊಂಡೋಗಿ ಹಾಕೋಣ ಅವ್ರನ್ನ ಎಲ್ಲರೂ ಅಲ್ಲೇ ಗೌರ್ಮೆಂಟ್ ಆಸ್ಪತ್ರೆಗೆ.
ಅಣ್ಣ ಫುಲ್ ಇದು ಮಾಡ್ಬಿಟ್ಟವ್ರಣ್ಣ ನಮ್ಗೆ ಯಾರಣ್ಣ, ನಾವು ಕುಡಿಯಕ್ ಬಂದವ್ರ
ಏಯ್ ನಾನು ಯಾಕೆ ತೋರ್ಸನ್ರಿ, ಯಾರ್ರೀ ಅವನು?
ಬಿಡಿ ಆಯ್ತು.
ಅದಕ್ಕೆ ನೀವು ಅಣ್ಣ ಬಾರ ಇಲ್ಲ ಯಾರ ಅಣ್ಣ? ಏನ್ ನಿಮ್ಮ ಅಡ್ರೆಸ್ ಹೇಳಿ ಅಣ್ಣ, ನಿಮ್ದು ಯಾವ ಊರು ಹೇಳಿ ಅಣ್ಣ.
ಓ ನಂಗಿಲ್ಲ ಆಳೆ ತೊಡೆ ನಡುಗ್ತಾವೆ, ನೀವು ಅವ್ರು ಆಡ್ತಾ ಇರೋದ್ ಗತೆಗೆ ತೊಡೆ ನಡುಗ್ತಾವೆ, ಸೊಳ್ಳು ಬೀಜ ಎಲ್ಲ ಅಲ್ಲಾಡೋಯ್ತು.
ಅಣ್ಣ ನಿಮ್ಮ ಅಡ್ರೆಸ್ ಹೇಳಿ ಅಣ್ಣ, ನಿಮ್ಮ ಅಡ್ರೆಸ್ಸು.
ಹೋಗಿ ತೆಗಿ,
ಕುಡ್ಲಾ ನೀನ್ ಯಾಕೆ ಹೆದ್ರ್ಕೊಂಡು?
ಹೋಗಿ ಹೋಯ್ತು, ನಾ ಸ್ವಿಚ್ ಆಫ್ ಮಾಡ್ಕೊಂಡು ಹೋಯ್ತೀನಿ,
ಇದ್ರಲ್ಲಿ ಯಾರೋ ನಂಬರ್ ಇರೋದ್ರಲ್ಲಿ ಮಾಡೋಣ ತಡಿ, ಇದ್ರಲ್ಲಿ.
ನಂಬರ್ ಮಾಡಿ, ನಂಬರ್ ಇರೋದಾಗ ಇದ್ರಾಗ ನಂಬರ್ ಐತೆ
ಮಾಡ್ತಿ ಬಿಡ್ಲಾ.
ಹೋಗಿ ಆಯ್ತು.
ಮಾಡಿ, ಫೋನ್ ಮಾಡಿ.